Good morning friends. ನಾವು ಬದುಕು ಕಟ್ಟಿಕೊಳ್ಳಲು ಅವಶ್ಯವಾಗಿ ಬೇಕಾದಂಥ ಶಬ್ದಗಳು ಇಂಗ್ಲೀಷ್ನಲ್ಲಿವೆ, ಹಾಗೆ ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ಅಂದರೆ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳು ಗೊತ್ತಿದ್ದರೆ ನಮ್ಮ ಬದುಕು ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಇವತ್ತಿನ ಮೊದಲನೇ word eight four double one far ಅಥವಾ ಫಾರ್ ಅಂದರೆ ಅರ್ಥ ಕನ್ನಡದಲ್ಲಿ ದೂರ ಅಂತ ಆಗುತ್ತೆ. ಎಫ್ ಎ ಆರ್ ಸ್ಪೆಲ್ಲಿಂಗ್ ಆಗುತ್ತೆ. ನಂತರ eight four one two distant ಅಂದರೆ ಕೂಡ ಕನ್ನಡದಲ್ಲಿ ದೂರ ಅಂತ ಅರ್ಥ ಬರುತ್ತೆ. ಸ್ಪೆಲ್ಲಿಂಗ್ ಆಯ್ತು ನೋಡಿ, D I S T A N T ಆಗುತ್ತೆ. ನಂತರ eight four one three simple, simple ಅಂದರೆ ಸರಳ ಅಥವಾ ಸಹಜ ಅಂತ ಆಗುತ್ತೆ. Spelling S I M P L E ಆಗುತ್ತೆ. ನಂತರ eight four one four plain ಅಂದರೆ ಕೂಡ ಕನ್ನಡದಲ್ಲಿ ಸರಳ ಅಥವಾ ಸಹಜ ಅಂತ ಆಗುತ್ತೆ. P L A I N spelling ಆಗುತ್ತೆ. ನಂತರ eight four one five stationary ಅಂದರೆ ಕನ್ನಡದಲ್ಲಿ ಸ್ಥಿರ ಅಥವಾ ನಿಶ್ಚಲ ಆಗುತ್ತೆ. ಸ್ಟೇಷನರಿ ಅಂದರೆ ಕನ್ನಡದಲ್ಲಿ ಸ್ಥಿರ ಅಥವಾ ನಿಶ್ಚಲ ಅಂತ ಅರ್ಥ ಬರುತ್ತೆ. ಸ್ಪೆಲ್ಲಿಂಗ್ ಆಯ್ತು ನೋಡಿ, S T A T I O N station E R Y R ಆಗುತ್ತೆ. ಸ್ಟೇಷನರಿ ಅಂದರೆ ಸ್ಥಳ, ಸ್ಥಿರ ಅಥವಾ ನಿಶ್ಚಲ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ. ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಮೇಲೆ ಮಾಡಿ. Thank you very much.